ಕೇಂದ್ರ ಸರ್ಕಾರದ ಬಜೆಟ್ ವಿರೋಧಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ತಾಲೂಕು ಸಮಿತಿ ವತಿಯಿಂದ ನಗರದ ತಹಶೀಲ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಕೇಂದ್ರ ಸರ್ಕಾರವು ಮಂಡಿಸಿದ ಬಜೆಟ್ ಸಂಪೂರ್ಣ ಸಾಮಾನ್ಯ ಜನರ ವಿರೋಧಿ ಮತ್ತು ಕಾರ್ಪೊರೇಟ್ ಕಂಪನಿಯ ಪರವಾಗಿದೆ. ಈ ಬಜೆಟ್ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆ ಖಂಡಿಸುತ್ತದೆ ಎಂದು ಸಂಘಟನೆ ಸಂಚಾಲಕ ಅಪ್ಪಣ್ಣ ಕಾಂಬ್ಳೆ ಹೇಳಿದರು.
ಬಜೆಟ್ಟಿನಲ್ಲಿ ಕಡೆಗಣಿಸಿರುವ ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಕೂಲಿಕಾರರು, ಕಾರ್ಮಿಕರು, ರೈತರು, ಕೇಂದ್ರ ಸರ್ಕಾರ ಸೀತಾರಾಮನ್ ಸಚಿವೆ ಏನ್ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಆ ಬಜೆಟಿನಲ್ಲಿ ಕೂಲಿಕಾರರಿಗೆ ಕಡೆಗಣಿಸಿ, ರೈತರನ್ನ ಕಡೆಗಣಿಸಿ, ಕಾರ್ಮಿಕರನ್ನ ಕಡೆಗಣಿಸಿ, ಭೂಮಾಲಕ ಬಂಡವಾಳಶಾಹಿ ಮತ್ತು ಅಂಬಾನಿ ಅದಾನಿ ಅಂತವ್ರಿಗೆ ಆದಾಯ ಬರುವಂತ ಬಜೆಟ್ ಅನ್ನ ಮಂಡನೆ ಮಾಡಿ, ಜನ ವಿರೋಧಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದನ್ನ ಇಡೀ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ರಾಜ್ಯ ಸಮಿತಿ ಇಡೀ ರಾಜ್ಯದಲ್ಲಿ ಇವತ್ತು.